Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 5ನೇ ತರಗತಿಯ ಪರಿಸರ ಅಧ್ಯಯನದ ನೈಸರ್ಗಿಕ ಸಂಪನ್ಮೂಲಗಳು ಪಾಠದ ಮೇಲೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಮೊರಾರ್ಜಿ ಅಂದರೆ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಹಾಗೂ ಈ ಹಿಂದಿನ ವರ್ಷಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಈಗಾಗಲೇ ನಾನು ಒಂದು ವಿಡಿಯೋ ಮೂಲಕ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಕೇಳಿರುವ ಪ್ರಶ್ನೆಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಓಕೆ, ವಿಡಿಯೋ ಪ್ರಾರಂಭಿಸುವುದಕ್ಕಿಂತ ಮುಂಚೆ ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ತಿಳಿಸುತ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಅಪ್ಪಿಕೋ ಚಳವಳಿ ಪ್ರಾರಂಭಿಸಿದವರು ಯಾರು ಅಂತ ಇದೆ. ಇಲ್ಲಿ ಅಪ್ಪಿಕೋ ಚಳವಳಿಯನ್ನು ಪ್ರಾರಂಭ ಮಾಡಿದವರು ಯಾರು ಅಂದರೆ ಇಲ್ಲಿ ಪಾಂಡುರಂಗ್ ಹೆಗಡೆಯವರು. ಅಂದರೆ ಇವರು ಕರ್ನಾಟಕದ ಜೀವ ವೈವಿಧ್ಯತೆಯಿಂದ ಕೂಡಿರುವಂತಹ ಪಶ್ಚಿಮ ಘಟ್ಟಗಳ ಇಲ್ಲಿ ಅರಣ್ಯಗಳ ಸಂರಕ್ಷಣೆಗಾಗಿ ಮತ್ತು ಅರಣ್ಯಗಳ ನಾಶವನ್ನು ತಡೆಗಟ್ಟುವುದಕ್ಕೋಸ್ಕರವೇ ಇಲ್ಲಿ ಅವರು ಅಪ್ಪಿಕೋ ಚಳವಳಿಯನ್ನು ಪ್ರಾರಂಭ ಮಾಡಿದರು. ಇನ್ನು ಎರಡನೇದಾಗಿ ಚಿಪ್ಕೋ ಚಳವಳಿ ಪ್ರಾರಂಭಿಸಿದವರು. ಇಲ್ಲಿ ಆಪ್ಷನ್ಸ್ ಇಲ್ಲಿ ಸಾಲು ಮರದ ತಿಮ್ಮಕ್ಕ, ಪಾಂಡುರಂಗ ಹೆಗಡೆ, ಸುಂದರ್ಲಾಲ್ ಬಹುಗುಣ್, ಮೇಲಿನ ಯಾರೂ ಅಲ್ಲ ಅಂತಿದೆ. ಇಲ್ಲಿ ಸುಂದರ್ಲಾಲ್ ಬಹುಗುಣ್ ಅವರು ಇಲ್ಲಿ ಸರಿಯಾದ ಉತ್ತರವಾಗುತ್ತದೆ. ಯಾಕೆಂದರೆ ಇಲ್ಲಿ ಸುಂದರ್ಲಾಲ್ ಬಹುಗುಣ್ ಅವರು ಹಿಮಾಲಯ ಪರ್ವತಗಳ ಶ್ರೇಣಿಯಲ್ಲಿರುವಂತಹ ಅರಣ್ಯಗಳ ಸಂರಕ್ಷಣೆಗಾಗಿ ಇಲ್ಲಿ ಚಿಪ್ಕೋ ಚಳವಳಿಯನ್ನು ಅವರು ಪ್ರಾರಂಭಿಸಿದರು. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಕಾಡನ್ನು ಬೆಳೆಸಿ ಇಲ್ಲಿ ಉಳಿಸಿ ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದಾಗುತ್ತೆ? ಕಾಡು, ನಾಡು, ಬೀಡು, ದೇಶ ಅಂತಿದೆ. ಕಾಡನ್ನು ಬೆಳೆಸಿ ನಾಡು ಉಳಿಸಿ, ಇದು ಒಂದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡೋಣ. ವೃಕ್ಷ ಮಾತೆ ಎಂದು ಯಾರು ಪ್ರಸಿದ್ಧರಾಗಿದ್ದಾರೆ? ಇಲ್ಲಿ ಎ ಸಾಲು ಮರದ ತಿಮ್ಮಕ್ಕ, ಬಿ ಸುಂದರ್ಲಾಲ್ ಬಹುಗುಣ್, ಸಿ ಪಾಂಡುರಂಗ ಹೆಗಡೆ, ಡಿ ಯಾರು ಅಲ್ಲ. ಇಲ್ಲಿ ವೃಕ್ಷ ಮಾತೆ ಅಂತ ಪ್ರಸಿದ್ಧರಾದವರು ತಮಗೆಲ್ಲ ಗೊತ್ತಿರುವ ಹಾಗೆ ಸಾಲು ಮರದ ತಿಮ್ಮಕ್ಕ ಅವರು. ಇವರು ತಮ್ಮ ಊರಾದ ಇಲ್ಲಿ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದಲ್ಲಿ ಇವರು ಅವರ ರಸ್ತೆಯಿಂದ ಅಂದರೆ ಹುಲಿಕಲ್ನಿಂದ ಕುದೂರಿನವರೆಗೆ ರಸ್ತೆಯ ಇಕ್ಕಡೆಗಳಲ್ಲಿ ಅಂದರೆ ಅಲ್ಲಿ ಅಪೋಸಿಟ್ ದಿಕ್ಕುಗಳಲ್ಲಿ ಎದುರು ಬದುರು ಸಾಕಷ್ಟು ಆಲದ ಮರಗಳನ್ನು ನೆಟ್ಟು ಇವರು ಪೋಷಿಸಿದ್ದಾರೆ ಮತ್ತು ಬೆಳೆಸಿದ್ದಾರೆ. ಹಾಗಾಗಿ ಇವರಿಗೆ ಇಲ್ಲಿ ಸಾಲು ಮರದ ತಿಮ್ಮಕ್ಕ ಅವರಿಗೆ ವೃಕ್ಷ ಮಾತೆ ಅಂತ ಇಲ್ಲಿ ಅವರಿಗೆ ಹೆಸರು ಕೂಡ ಬಂದಿರುತ್ತದೆ. ಇನ್ನು ಐದನೇ ಪ್ರಶ್ನೆ, LPG ಎಂದರೆ ಇಲ್ಲಿ ದ್ರವೀಕರಿಸಿದ ನೈಸರ್ಗಿಕ ಅನಿಲ, ಬಿ ಆಪ್ಷನ್ ನೈಸರ್ಗಿಕ ಅನಿಲ, ಸಿ ಪೆಟ್ರೋಲ್, ಡಿ ಡೀಸೆಲ್ ಅಂತಿದೆ. ಇಲ್ಲಿ LPG ಅಂದರೆ ಇಲ್ಲಿ ನೋಡ್ಬೋದು ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂದರೆ ದ್ರವೀಕರಿಸಿದ ನೈಸರ್ಗಿಕ ಅನಿಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇದು ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಇವುಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಆದ್ದರಿಂದ ತಾವುಗಳು ಇವುಗಳನ್ನು ಸರಿಯಾಗಿ ಅಭ್ಯಾಸ ಮಾಡಬೇಕು ಮತ್ತು ಇವುಗಳನ್ನು ನೋಟ್ಸ್ ಮಾಡಿ ಇಟ್ಕೊಳ್ಬೇಕಂತ ತಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಆರನೇ ಪ್ರಶ್ನೆ, ಇದೊಂದು ಘನ ಇಂಧನವಾಗಿದೆ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ಬೋದು. ಎ ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು, ಸೀಮೆಎಣ್ಣೆ. ಇಲ್ಲಿ ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಇವೆಲ್ಲವೂ ಕೂಡ ದ್ರವ ಇಂಧನಗಳು. ಹಾಗಾಗಿ ಕಲ್ಲಿದ್ದಲು ಇದೆಯಲ್ಲ, ಇದೊಂದು ಘನ ಇಂಧನವಾಗಿದೆ. ಇನ್ನು ಏಳನೇ ಪ್ರಶ್ನೆಯನ್ನು ನೋಡೋಣ. ಇದೊಂದು ದ್ರವ ಇಂಧನ. ಇದೊಂದು ದ್ರವ ಇಂಧನ. ಕಲ್ಲಿದ್ದಲು, ಕಟ್ಟಿಗೆ, ವಿದ್ಯುತ್, ಪೆಟ್ರೋಲ್. ಇಲ್ಲಿ ಕಲ್ಲಿದ್ದಲು, ಕಟ್ಟಿಗೆ, ವಿದ್ಯುತ್ ಇವು ನೋಡಿದಾಗ ಇದು ಒಂದು ಇಂಧನ ಬೇರೆ, ಇವೆರಡೂ ಕೂಡ ಘನ ಇಂಧನಗಳು. ಇಲ್ಲಿದೆಯಲ್ಲ ಪೆಟ್ರೋಲ್ ಇದೆಯಲ್ಲ, ಇದೊಂದು ದ್ರವ ಇಂಧನವಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಇದೊಂದು ಅನಿಲ ಇಂಧನವಾಗಿದೆ. ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ನೈಸರ್ಗಿಕ ಅನಿಲ. ಇಲ್ಲಿ ನೋಡ್ಬೋದು ನೈಸರ್ಗಿಕ ಅನಿಲ ಇದೆಯಲ್ಲ, ಡಿ ಆಪ್ಷನ್ ಇದು ಸರಿಯಾದ ಉತ್ತರ. ಇದೊಂದು ಅನಿಲ ಇಂಧನವಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡ್ಬೋದು, ನಾವು ಬಳಸುವ ಪೆಟ್ರೋಲ್ ಇದರ ಉಪ ಉತ್ಪನ್ನ. ಇಲ್ಲಿ ಆಪ್ಷನ್ ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಪೆಟ್ರೋಲ್, ಡೀಸೆಲ್. ಇಲ್ಲಿ ಪೆಟ್ರೋಲಿಯಂನ ಉಪ ಉತ್ಪನ್ನಗಳು. ಇಲ್ಲಿ ಪೆಟ್ರೋಲ್ ಇದೆಯಲ್ಲ, ಪೆಟ್ರೋಲಿಯಂನ ಉಪ ಉತ್ಪನ್ನವಾಗಿದೆ. ಇನ್ನು 10ನೇ ಪ್ರಶ್ನೆ ನೋಡೋಣ. ರಾಷ್ಟ್ರೀಯ ಅರಣ್ಯ ನೀತಿ ಜಾರಿಯಾದ ವರ್ಷ. ಎ ಆಪ್ಷನ್ 1989, ಇಲ್ಲಿ 1990, 1988, ಇಲ್ಲಿ 1991. ಇಲ್ಲಿ ಅರಣ್ಯ ನೀತಿ ಜಾರಿಯಾದ ವರ್ಷ 1988. ಇವುಗಳು 5ನೇ ತರಗತಿಯ ಪರಿಸರ ಅಧ್ಯಯನದ ನೈಸರ್ಗಿಕ ಸಂಪನ್ಮೂಲಗಳು ಪಾಠದ ಮೇಲೆ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳು, ಆದರ್ಶ ವಿದ್ಯಾಲಯ, ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಇವುಗಳ ಮೇಲೆ ಕಡ್ಡಾಯವಾಗಿ ಒಂದು ಪ್ರಶ್ನೆ ಕೇಳೇ ಕೇಳುತ್ತಾರೆ. ಆದ್ದರಿಂದ ತಾವುಗಳಿಗೆ ಈ ನಮ್ಮ ವಿಡಿಯೋ ಉಪಯುಕ್ತವಾಗಬಹುದು. ಆದ್ದರಿಂದ ಇವುಗಳನ್ನು ನೋಟ್ಸ್ ಆದರೂ ಮಾಡಿಕೊಡಿ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.